ಪ್ರಿಯ ವೀಕ್ಷಕರೇ, ಇದು ಉಗನೆ ಗ್ರಾಮದ ಸೌಮ್ಯಕೇಶವ ಸ್ವಾಮಿಯವರ ದೇವಸ್ಥಾನದ ಬ್ಯಾಂಕ್ ಅಕೌಂಟ್ ನಂಬರ್. ನಿಮಗೆ ತನು ಧನ ಮನ ಕಳಿಸಬೇಕು ಎಂದರೆ ಈ ಅಕೌಂಟ್ ನಂಬರ್ಲಿ ಫೋನ್ ಇದೆ ಅಥವಾ ಸ್ಕ್ಯಾನ್ ಇದೆ, ತಾವು ಕಳಿಸಬೇಕಾಗಿ ಪ್ರಾರ್ಥಿಸುತ್ತೇವೆ. ಇಂತಿ YouTube Mama Hullikal. ನಮಸ್ಕಾರ ಮಾಮ ಅವರಿಗೆ.
ನಮಸ್ಕಾರ.
ತಾವು ಉಗನೆ ಗ್ರಾಮದ ಕೃಷ್ಣ ಅಯ್ಯಂಗಾರರು, ಧಾರವಾಡದಲ್ಲಿ ಬೇಕರಿ ಇಟ್ಟು ಧಾರವಾಡ ಕೃಷ್ಣ ಅಯ್ಯಂಗಾರ್ ಎಂದು ಪ್ರಸಿದ್ಧಿಯಾಗಿದ್ದೀರಿ. ತಾವು ವಿದೇಶಕ್ಕೆ ಹೋದಾಗ ನಮ್ಮ YouTube ಮಾಮ ಹುಲಿಕಲ್ ಕಾರ್ಯಕ್ರಮವನ್ನು ವಿದೇಶದಲ್ಲಿ ನೋಡಿದ್ದೀರಿ ಎಂದು ನಮಗೆ ತಿಳಿಸಿದ್ದೀರಿ. ಅದರ ವಿಚಾರವಾಗಿ ನೀವು ಎರಡು ಮಾತುಗಳನ್ನು ಹೇಳಬೇಕಾಗಿ ನಾವು ಪ್ರಾರ್ಥಿಸುತ್ತೇವೆ. ಹೇಳಿ.
ನಾನು ಉಗನೆ ಗ್ರಾಮದ ಕೃಷ್ಣಯ್ಯಂಗಾರ್ ಮಾತಾಡ್ತಾ ಇರೋದು. ಈಗ ಹುಲ್ಕಲ್ ಯೂಟ್ಯೂಬ್ ಮಾಮ ಅಂತ ಹೇಳಿ ಕೇಶವ ಅಯ್ಯಂಗಾರ್ ಅವರು ತುಂಬ ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಉಗನೆ ಗ್ರಾಮದಲ್ಲಿ ರಥೋತ್ಸವ ಇರೋದ್ರಿಂದ ಇಲ್ಲಿ ಬಂದು ಎಲ್ಲ ವೀಕ್ಷಣೆ ಮಾಡಿ ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ತುಂಬ ಧನ್ಯವಾದಗಳು. ನಾವು ಆಸ್ಟ್ರೇಲಿಯಾಕ್ಕೆ 3 ತಿಂಗಳು ಪ್ರವಾಸಕ್ಕೋಸ್ಕರವಾಗಿ ಹೋಗಿದ್ವಿ. ಅಲ್ಲಿ ನಮ್ಮ ಮಗ ಇದ್ದಾನೆ ಮೆಲ್ಬೋರ್ನಲ್ಲಿ. ಅಲ್ಲಿಂದ ಬ್ರಿಸ್ಬೇನಲ್ಲಿ ನಮ್ಮ ಅತ್ತೆ ಮಗ ಅವರು ಇದ್ದಾರೆ, ಅಲ್ಲಿಗೂ ಹೋಗಿದ್ವಿ. ಅಲ್ಲಿ ನೋಡಿ ತುಂಬ ಸಂತೋಷ ಆಯಿತು. ಯೂಟ್ಯೂಬಲ್ಲಿ ಹಾಕಿ ಕೇಶವ ಮಾಮ ಅವ್ರದ್ದು, ಹುಲ್ಕಲ್ ಮಾಮ ಅವ್ರದ್ದು ಎಲ್ಲ ವೀಕ್ಷಣೆ ಮಾಡಿ ಬೆಳಗಿಂದ ಸಾಯಂಕಾಲ ತನಕ ಅವರು ಎಲ್ಲೆಲ್ಲಿ ಪ್ರೋಗ್ರಾಮ್ ಮಾಡಿದ್ರು ಎಲ್ಲ ಪ್ರೋಗ್ರಾಮ್ಗಳನ್ನು ನಮಗೆ ತೋರಿಸಿ, ನೋಡಿ ಮಾಮ, ಇವರು ಯೂಟ್ಯೂಬ್ ಮಾಮ ಅಂತ ಹೇಳಿ ಅವರು ಪರಿಚಯ ಮಾಡಿಕೊಟ್ರು. ನಮ್ಮ ಮುಂಚೆನೂ ಅವರು ಪರಿಚಯ ಇದ್ದರು, ನಮ್ಮ ಮುಂಚೆ ಪರಿಚಯ ಇದ್ದಾರೆ ಅಂತ ಹೇಳಿದ್ವಿ. ಆದರೂ ಅವರು ತುಂಬ ಸಂತೋಷಪಟ್ಟು ಅವರೆಲ್ಲ ಸಮೂಹವಾಗಿ ಕೂತ್ಕೊಂಡು TV ವೀಕ್ಷಣೆ ಮಾಡಿ ಆಸ್ಟ್ರೇಲಿಯಾದಲ್ಲಿ, ಮತ್ತು ಅಲ್ಲಿಂದ ಮೆಲ್ಬೋರ್ನಿಗೆ ಬಂದು ಮೆಲ್ಬೋರ್ನಲ್ಲಿ ನನ್ನ ಮಗ, ಸೊಸೆ, ಮನೆಯವರು ಎಲ್ಲ ಕೂತ್ಕೊಂಡು ಯೂಟ್ಯೂಬ್ ಮಾಮ ಚಾನಲನ್ನು ವೀಕ್ಷಣೆ ಮಾಡಿ ತುಂಬ ಸಂತೋಷ ಆಯಿತು. ಎಲ್ಲಿ ಪ್ರೋಗ್ರಾಮ್ ನಡೆದ್ರು ಅವರು ಅಲ್ಲಿ ಪ್ರೋಗ್ರಾಮ್ಗಳನ್ನ ಯೂಟ್ಯೂಬ್ಗೆ ಹಾಕೋದ್ರಿಂದ ನಾವು ಎಲ್ಲ ಅದನ್ನು ಕೂತ ಜಾಗದಲ್ಲೇ ನೋಡ್ಬೋದು. ತುಂಬ ಧನ್ಯವಾದಗಳು ಮಾಮ, ತುಂಬ ಧನ್ಯವಾದಗಳು.
ಧನ್ಯವಾದಗಳು. ಇಷ್ಟೊತ್ತು ನೀವು ವಿದೇಶಕ್ಕೆ ಹೋಗಿ ಅಲ್ಲಿ ಎಲ್ಲರೂ ಸಂತೋಷಪಟ್ಟಿದ್ದಾರೆ ಆಸ್ಟ್ರೇಲಿಯಾದಲ್ಲಿ ಎಂದು ಹೇಳಿದಾಗ ನಮಗೆ ಒಂದು, ನಿಮ್ಮ ಊರಿಗೆ ಬಂದಾಗ ನಮಗೆ ಒಂದು ಪರಮಾನಂದವಾಯಿತು. ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. YouTube ಮಾಮ ಹುಲಿಕಲ್.
ಧನ್ಯವಾದಗಳು.
ಧನ್ಯವಾದಗಳು ಮಾಮ. ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಹಾಸನ ಜಿಲ್ಲೆಯ ಉಗನೆ ಗ್ರಾಮದ ಬ್ರಹ್ಮರಥೋತ್ಸವದ ಕಾರ್ಯಕ್ರಮವನ್ನು ಸಾವಿರಾರು ಜನರು ನಮ್ಮ ವಿಡಿಯೋದಲ್ಲಿ ವೀಕ್ಷಿಸಿ ಆನಂದಪಟ್ಟಿದ್ದೀರಿ. ಇಂತಹ ಸಮಯದಲ್ಲಿ ನಮ್ಮ ಒಂದು ಸಣ್ಣ ಕೋರಿಕೆ ಏನೆಂದರೆ, ನಮ್ಮ ವಿಡಿಯೋ ನೋಡಿ ನಿಮಗೆ ಆನಂದವಾಗಿದ್ದರೆ ಈ ದೇವಸ್ಥಾನಕ್ಕೆ ತನು ಮನ ಧನು ಏನಾದರೂ ಕೊಡಬೇಕು ಎಂದರೆ ನೀವು ಇಲ್ಲಿ ಹಾಕಿರ್ತಕ್ಕಂಥ ಒಂದು ಫೋನ್ ನಂಬರಿಗೆ ಅಥವಾ ಸ್ಕ್ಯಾನ್ ಮಾಡಿ ಕಳಿಸಿಕೊಡಬೇಕಾಗಿ ಪ್ರಾರ್ಥಿಸುತ್ತೇನೆ. ಮುಂದಿನ ಅದು ಏತಕ್ಕೆ ಹೇಳುತ್ತಿದ್ದೇನೆ ಎಂದರೆ ನೀವು ಪೂರ್ತಿ ವಿಡಿಯೋವನ್ನು ನೋಡಿ, ನಿಮಗೆ ಅರ್ಥವಾಗುತ್ತದೆ. ನಮ್ಮ ಪ್ರಿಯ ಯೂಟ್ಯೂಬ್ ಪ್ರಿಯ ವೀಕ್ಷಕರಿಗೆ ಮಾಡುವ ಅನಂತ ವಂದನೆಗಳು. ನಮ್ಮ ವಿಡಿಯೋವನ್ನು ನೋಡಿ ನಿಮಗೆ ಆನಂದವಾಗಿದ್ದರೆ ಈ ಭೋಜನ ಮಂದಿರಕ್ಕೆ ತನು ಮನ ಧನು ಏನಾದರೂ ಕೊಡಬೇಕು ಎಂಬ ಆಸೆ ಇದ್ದರೆ ಇಲ್ಲಿ ಫೋನ್ ನಂಬರ್ ಇರ್ತದೆ, ಫೋನ್ ನಂಬರಿಗೆ ಕಳಿಸಿ ಅಥವಾ ಸ್ಕ್ಯಾನ್ ಇರುತ್ತೆ, ಸ್ಕ್ಯಾನ್ ಮಾಡಿ ಕಳಿಸಿ. ವಿಶೇಷವೇನೆಂದರೆ ಉಗನೆ ಗ್ರಾಮದ ದೇವಸ್ಥಾನದ ಹಿಂದುಗಡೆ ಒಂದು ಚಿಕ್ಕದಾದಂತಹ ಅಡಿಗೆ ರೂಮ್ ಇತ್ತು. ಅಲ್ಲಿ ಮಾಡಿಯ ಮೇಲೆ ಮಾಡಬೇಕಾಗಿತ್ತು. ಕೆಳಗೆ ಹತ್ತಿ ಇಳಿಯುವುದು ಕಷ್ಟ, ವಯಸ್ಸಾದವರಿಗೆ ತುಂಬ ಕಷ್ಟವಾಗುತ್ತಿತ್ತು, ನಾನು ಕಂಡಿದ್ದೇನೆ. ಮತ್ತು ದೇವಸ್ಥಾನದೊಳಗೆ ಭೋಜನ ಮಾಡುತ್ತಿದ್ದರೆ ಹೋಗಿ ಬರುವವರಿಗೂ ತೊಂದರೆಯಾಗುತ್ತದೆ ಎಂಬ ಉದ್ದೇಶದಿಂದ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಜಾಗದಲ್ಲಿ ಒಂದು ಭೋಜನ ಮಂದಿರವನ್ನು ಕಟ್ಟಿದ್ದಾರೆ. ಈ ಭೋಜನ ಮಂದಿರಕ್ಕೆ ಇನ್ನೂ ಪ್ಲಾಸ್ಟರ್ ಆಗಿಲ್ಲ ಮತ್ತು ಇನ್ನು ಕೆಲವು ಕೆಲಸಗಳು ನಡೆಯಬೇಕು. ಶೀಟ್ ಹಾಕಿದ್ದಾರೆ. ಇಲ್ಲಿ ಒಂದು 300 ಜನ ಕುಳಿತುಕೊಂಡು ಊಟ ಮಾಡುವಂತಹ ಸ್ಥಳ ಅವಕಾಶವನ್ನು ಮಾಡಿದ್ದಾರೆ. ಬನ್ನಿ, ಹಾಗಾದರೆ ಹೇಗಿದೆ ನೋಡೋಣ ಬನ್ನಿ. ಬನ್ನಿ, ರಾಮ ಭೋಜನ ಮಂದಿರಕ್ಕೆ ಸ್ವಾಗತ ಸುಸ್ವಾಗತ. ನೋಡಿ, ಇದೇ ಭೋಜನ ಮಂದಿರ ಒಂದು 300 ಜನ ಕುಳಿತುಕೊಳ್ಳತಕ್ಕಂತಹ ಮಾಡಿದ್ದಾರೆ. ಈಗ ಎಲ್ಲರಿಗೂ ಬಹಳ ಊಟ ಮಾಡಲು ಅನುಕೂಲವಾಗಿದೆ, ಯಾರಿಗೂ ತೊಂದರೆಯೂ ಆಗುವುದಿಲ್ಲ. ಇಲ್ಲಿ ಶೀಟ್ ಹಾಕಿದ್ದಾರೆ. ನೆಲದ ಮೇಲೆ ಟೈಲ್ಸ್ ಹಾಕಲು ಇನ್ನೂ ಕೆಲವು ಕಾರ್ಯಕ್ರಮಗಳು ನಡೆಯಬೇಕು. ಆದ್ದರಿಂದ ಈಗ ಬಂದವರಿಗೆ ತೊಂದರೆ ಆಗಬಾರದು ಎಂಬುದಾಗಿ ಅವರು ಟಾರ್ಪಲ್ ಹಾಕಿ ಮುಚ್ಚಿದ್ದಾರೆ. ಇದಕ್ಕೆ ಟೈಲ್ಸ್ ಹಾಕಬೇಕು. ಅನೇಕ ಖರ್ಚುಗಳು ಬೀಳುತ್ತವೆ, ನಮಗೆ ಗೊತ್ತಾಗುವುದಿಲ್ಲ. ನಾವು ಒಮ್ಮೆ ಹೋಗುತ್ತೇವೆ, ಆನಂದವಾಗಿ ಊಟ ಮಾಡಿಕೊಂಡು ಬರುತ್ತೇವೆ. ಆದರೆ ನಾವು ಅದರ ಬಗ್ಗೆ ಒಂದು ಚೂರು ಇದನ್ನು ಯೋಚನೆ ಮಾಡುವುದಿಲ್ಲ. ಬನ್ನಿ, ಏಕೆಂದರೆ ನಾವು ಎಷ್ಟೋ ಸಮಯಗಳಲ್ಲಿ ಕಾರಿನಲ್ಲಿ ಹೋಗುವಾಗ ಸಾವಿರಾರು ರೂಪಾಯಿ ಖರ್ಚು ಮಾಡಿ ತಿಂಡಿ ತಿನ್ನುತ್ತೇವೆ ಮತ್ತು ಸಾವಿರಾರು ರೂಪಾಯಿ ಕೊಟ್ಟು ಬಟ್ಟೆ ತರುತ್ತೇವೆ, ಸಾವಿರಾರು ರೂಪಾಯಿ ಕೊಟ್ಟು ಇನ್ನೂ ಬೇರೆ ಏನೋ ಕೆಲಸವಿಲ್ಲದಂತಹ ಕಾರ್ಯಕ್ರಮಗಳನ್ನು ನಾವು ನೋಡುತ್ತೇವೆ. ಅಂಥ ಸಮಯಗಳಲ್ಲಿ ನಮಗೆ ಕಣ್ಣಿಗೆ ಖರ್ಚಾಗುವುದು ಗೊತ್ತಾಗುವುದೇ ಇಲ್ಲ.
ನೀವು ತನು ಮನ ಧನು ಕೊಡಬೇಕು ಎಂದರೆ ನಿಮ್ಮ ಕೈಯಲ್ಲಾದಷ್ಟು ಹಣವನ್ನು ಈ ದೇವಸ್ಥಾನಕ್ಕೆ ಕಳಿಸಿದರೆ ಇವರು ಟೈಲ್ಸ್ ಹಾಕಿ ಇನ್ನೂ ಅಭಿವೃದ್ಧಿಯ ಕಾರ್ಯಕ್ರಮವನ್ನು ಮಾಡಲು ಬಹಳ ಬಹಳ ಅನುಕೂಲವಾಗುತ್ತದೆ. ಆದ್ದರಿಂದ ನಾವು ನಮ್ಮ ಪ್ರಿಯ ವೀಕ್ಷಕರಿಗೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ, ನಿಮ್ಮ ಕೈಯಲಾದಷ್ಟು ಹಣವನ್ನು ಕಳಿಸಬಹುದು ಎಂದು. YouTube Mama Hullikal, ಧನ್ಯವಾದಗಳು. ತಪ್ಪಾಗಿ ಭಾವಿಸಬೇಡಿ. ಕೈ ಎಲ್ಲರ ಕೈ ಸೇರಿದರೆ ಆ ಕೆಲಸ ಎಷ್ಟು ಸುಗಮವಾಗಿ ನಡೆಯುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಆದರೆ ಅಲ್ಲಿ ನಿಂತುಕೊಂಡು ಮಾಡಿಸ್ತಕ್ಕಂಥವರಿಗೆ ಬಹಳ ಕೆಲಸ ಕಾರ್ಯಗಳು ನಡೆಯುವುದರಿಂದ ಅವರಿಗೆ ಒಂದು ಸಹಾಯವಾಗುತ್ತದೆ. ಅಡಿಗೆಯವರಿಗೆ ಅಡಿಗೆ ಮಾಡಲು ಸಹಾಯವಾಗುತ್ತದೆ. ಊಟ ಮಾಡುವವರಿಗೆ ಊಟ ಮಾಡಲು ಸಹಾಯವಾಗುತ್ತದೆ. ವಯಸ್ಸಾದವರಿಗೆ ಟೇಬಲ್ ಮೇಲೆ ಕೂತುಕೊಂಡು ಊಟ ಮಾಡುವುದಕ್ಕೆ ಸಹಾಯವಾಗುತ್ತದೆ. ಇಂಥ ಒಂದು ನಾವು ಒಂದು ಪುಟ್ಟ ಸಹಾಯವನ್ನು ಮಾಡಿದರೆ ಅದು ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಸಂದೇಹ ಪಡಬೇಡಿ, ಕಳಿಸಿ. ನಿಮಗೆ ಎಷ್ಟು ಆಗುತ್ತದೆ ಅಷ್ಟು ಕಳಿಸಿ. ಧನ್ಯವಾದಗಳು. YouTube Mama Hullikal. ನಾವು ಉದ್ದೇಶಪೂರ್ವಕವಾಗಿ ಇದು ಅಭಿವೃದ್ಧಿಯಾಗಲಿ ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಾಕಿದ್ದೇವೆ. ತಪ್ಪಾಗಿ ತಿಳಿಯಬೇಡಿ. YouTube Mama Hullikal. ಮತ್ತೊಮ್ಮೆ ಕೇಳಿಕೊಳ್ಳುತ್ತಿದ್ದೇವೆ, ಪ್ರಿಯ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮವನ್ನು ತಾವು ವೀಕ್ಷಿಸಿ ಆನಂದವಾಗಿದ್ದರೆ, ನಿಮಗೆ ಈ ಉಗನೆ ಗ್ರಾಮದ ಕಾರ್ಯಕ್ರಮವನ್ನು ನೋಡಿದ್ದರೆ ಇಲ್ಲಿಗೆ ಹಣವನ್ನು ಸಂದಾಯ ಮಾಡಿ ಎಂದು ಪ್ರಾರ್ಥಿಸುತ್ತೇನೆ.